ಈಗ ನಾನು ಒಂದು ಹೇಳ್ತೀನಿ, ಸರ್ಕಾರ ಹೇಳೋದ್ರ ಬಗ್ಗೆ ನಾ ಏನು ಹೇಳಂಗಿಲ್ಲ. ಅವ್ರು ಸಿ ಬಿ ಐ ಕೊಡ್ತಾರೋ ಅವ್ರು ಎದಕ್ಕೆ ಕೊಡ್ತಾರೋ ನನ್ನ ಸಂಬಂಧ ವಿಷಯ. ಹತ್ತೊಂಬತ್ತನೇ ತಾರೀಕಿನ ದಿವಸ ನಾವು ಎಲ್ಲ ರೀತಿಯಿಂದ ಸ್ಟಡಿ ಮಾಡಿ ಅದನ್ನೆಲ್ಲ ನೋಡಿ, ಅದು ನಮ್ಮೆಲ್ಲ ರೆಕಾರ್ಡ್ಗಳನ್ನು ನೋಡಿ ಒಂದು ತೀರ್ಮಾನವನ್ನು ನಾನು ಕೊಟ್ಟೆ. ಆ ನಂತರ ನಾನು ತೀರ್ಮಾನದ ನಂತರ ಬೇರೆ ಏನು ಹೇಳಂಗಿಲ್ಲ. ಅವ್ರು ಈಗ ಕೆಲವರು ಅವ್ರು ಹೇಳ್ತಾರೆ ಏನಂದ್ರೆ ಟಿ ವಿ ಒಳಗೆ ಬಂದಾವು ಬೈದದ್ದು ಅಂತಾರೆ. ಟಿ ವಿ ಅಂದ್ರೆ ನಮ್ಮದು council T V, council C C camera, ಕೌನ್ಸಿಲ್ದ ಇವೆಲ್ಲ ಆಡಿಟ್ ಆಡೋ ಆಡೋ ಏನು ಆಡಿಯೋ ಇವೆಲ್ಲ ನಮಗೆ ಅಥೆಂಟಿಕ್. ಬೇರೆಯವ್ರು ಬಂದ ಅಂದ್ರೆ ನಾನು ಕೊಡಲಿ ಅದನ್ನು ಎಫ್ ಎಸ್ ಎಲ್ ಕಳಿಸ್ನಂತ ಹೇಳಿ ನಾನು. ಈಗ ಅವ್ರು ಏನು ಹೇಳ್ತಾರೆ, ಯಾರೊಬ್ಬರು ಹೇಳಿದರು ಸಭಾಪತಿಗಳ ಟಿ ವಿ ಅವರಿಗೆ ಅಲ್ಲಿ ಅಲೌ ಮಾಡಿರ್ತಾರೆ, ಅವರೆಲ್ಲ ಟಿ ವಿ ಅವ್ರು ಹೇಳೋದು ಅದು ತಪ್ಪೇನಂತ ಕೇಳ್ತಾರೆ. ತಪ್ಪಲ್ಲ, ಅವ್ನ ಏನಾರು ನಾವು ಚೆಕ್ ಮಾಡಬೇಕಾಗತ್ತೆ ಅಂತ ಮಾತನ್ನು ಹೇಳಿ. ಇವತ್ತು ಅದನ್ನು ನಾನು ಭಾಳ ಸಲ ಹೇಳೀನಿ, ಅವ್ರೇನು ಬೆಳೆಸಬಾರ್ದು, ಇದನ್ನು ಮುಗಿಸೋಣ ಅಂತೇಳಿ. ಅವ್ರ ವೈಯಕ್ತಿಕದಕ್ಕೆ ನಾವು ಸ್ವತಂತ್ರಕ್ಕೆ ಅಡ್ಡ ಬರೋಂಗಿಲ್ಲ. ಬಟ್ ನಮ್ಮ ಕಡೆಯಿಂದ ಮಾಡ್ತೀವಿ. ಮತ್ತೀಗ ಇಬ್ಬರು ಕಂಪ್ಲೇಂಟ್ ಕೊಡ ಈಗ ಕೊಟ್ಟಾರೆ. ರವಿನೂ ಒಂದು ಏಳು ಪುಟದ ಕಂಪ್ಲೇಂಟ್ ಕೊಟ್ಟಾನೆ. ಈಗ ಮತ್ತು ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಈಗ ನೋಡಿದೆ ನಾನು, ನಾನು ಸಭಾಪತಿಯವ್ರ ಕಂಪ್ಲೇಂಟ್ ಕೊಡಂತೇಳಿ. ಅವರಿಬ್ಬರು ಕೊಟ್ಟ ನಂತರ ಮತ್ತೀಗ ಮೊದಲು ಕೊಟ್ಟಂಥ ಇಬ್ಬರು ಸಭಾ ಇವನ್ನ ಕಂಪ್ಲೇಂಟ್ಗಳನ್ನೆಲ್ಲ ಇದನ್ನು ಮಾಡಿ ಅದನ್ನೆಲ್ಲ ಕಳಿಸಿ ಪೊಲೀಸ್ಗೆ. ಈಗ ಅವ್ರು ಏನು ಕೊಡ್ತಾರೆ ನೋಡಿ, ಅದ್ರ ಮೇಲೆ ನಮ್ಮದೇ ಆದಂಥ ನಿಯಮಗಳು, ಆ ನಿಯಮಗಳ ಪ್ರಕಾರ ನಮ್ದು ಏನು ಕ್ರಮ ತಗೋಬೇಕು ತಗೋತೀವಿ. ಈಗ ನಾನು ಒಂದು ಹೇಳ್ತೀನಿ, ಸರ್ಕಾರ ಹೇಳೋದ್ರ ಬಗ್ಗೆ ನಾ ಏನು ಹೇಳಂಗಿಲ್ಲ. ಅವ್ರು ಸಿ ಬಿ ಐ ಕೊಡ್ತಾರೋ ಅವ್ರು ಎದಕ್ಕೆ ಕೊಡ್ತಾರೋ ನನ್ನ ಸಂಬಂಧ ವಿಷಯ. ಹತ್ತೊಂಬತ್ತನೇ ತಾರೀಕಿನ ದಿವಸ ನಾವು ಎಲ್ಲ ರೀತಿಯಿಂದ ಸ್ಟಡಿ ಮಾಡಿ ಅದನ್ನೆಲ್ಲ ನೋಡಿ, ಅದು ನಮ್ಮೆಲ್ಲ ರೆಕಾರ್ಡ್ಗಳನ್ನು ನೋಡಿ ಒಂದು ತೀರ್ಮಾನವನ್ನು ನಾನು ಕೊಟ್ಟೆ. ಆ ನಂತರ ನಾನು ತೀರ್ಮಾನದ ನಂತರ ಬೇರೆ ಏನು ಹೇಳಂಗಿಲ್ಲ. ಅವ್ರು ಈಗ ಕೆಲವರು ಅವ್ರು ಹೇಳ್ತಾರೆ ಏನಂದ್ರೆ ಟಿ ವಿ ಒಳಗೆ ಬಂದಾವು ಬೈದದ್ದು ಅಂತಾರೆ. ಟಿ ವಿ ಅಂದ್ರೆ ನಮ್ಮದು council T V, council C C camera, ಕೌನ್ಸಿಲ್ದ ಇವೆಲ್ಲ ಆಡಿಟ್ ಆಡೋ ಆಡೋ ಏನು ಆಡಿಯೋ ಇವೆಲ್ಲ ನಮಗೆ ಅಥೆಂಟಿಕ್. ಬೇರೆಯವ್ರು ಬಂದ ಅಂದ್ರೆ ನಾನು ಕೊಡಲಿ ಅದನ್ನು ಎಫ್ ಎಸ್ ಎಲ್ ಕಳಿಸ್ನಂತ ಹೇಳಿ ನಾನು. ಈಗ ಅವ್ರು ಏನು ಹೇಳ್ತಾರೆ, ಯಾರೊಬ್ಬರು ಹೇಳಿದರು ಸಭಾಪತಿಗಳ ಟಿ ವಿ ಅವರಿಗೆ ಅಲ್ಲಿ ಅಲೌ ಮಾಡಿರ್ತಾರೆ, ಅವರೆಲ್ಲ ಟಿ ವಿ ಅವ್ರು ಹೇಳೋದು ಅದು ತಪ್ಪೇನಂತ ಕೇಳ್ತಾರೆ. ತಪ್ಪಲ್ಲ, ಅವ್ನ ಏನಾರು ನಾವು ಚೆಕ್ ಮಾಡಬೇಕಾಗತ್ತೆ ಅಂತ ಮಾತನ್ನು ಹೇಳಿ. ಇವತ್ತು ಅದನ್ನು ನಾನು ಭಾಳ ಸಲ ಹೇಳೀನಿ, ಅವ್ರೇನು ಬೆಳೆಸಬಾರ್ದು, ಇದನ್ನು ಮುಗಿಸೋಣ ಅಂತೇಳಿ. ಅವ್ರ ವೈಯಕ್ತಿಕದಕ್ಕೆ ನಾವು ಸ್ವತಂತ್ರಕ್ಕೆ ಅಡ್ಡ ಬರೋಂಗಿಲ್ಲ. ಬಟ್ ನಮ್ಮ ಕಡೆಯಿಂದ ಮಾಡ್ತೀವಿ. ಮತ್ತೀಗ ಇಬ್ಬರು ಕಂಪ್ಲೇಂಟ್ ಕೊಡ ಈಗ ಕೊಟ್ಟಾರೆ. ರವಿನೂ ಒಂದು ಏಳು ಪುಟದ ಕಂಪ್ಲೇಂಟ್ ಕೊಟ್ಟಾನೆ. ಈಗ ಮತ್ತು ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಈಗ ನೋಡಿದೆ ನಾನು, ನಾನು ಸಭಾಪತಿಯವ್ರ ಕಂಪ್ಲೇಂಟ್ ಕೊಡಂತೇಳಿ. ಅವರಿಬ್ಬರು ಕೊಟ್ಟ ನಂತರ ಮತ್ತೀಗ ಮೊದಲು ಕೊಟ್ಟಂಥ ಇಬ್ಬರು ಸಭಾ ಇವನ್ನ ಕಂಪ್ಲೇಂಟ್ಗಳನ್ನೆಲ್ಲ ಇದನ್ನು ಮಾಡಿ ಅದನ್ನೆಲ್ಲ ಕಳಿಸಿ ಪೊಲೀಸ್ಗೆ. ಈಗ ಅವ್ರು ಏನು ಕೊಡ್ತಾರೆ ನೋಡಿ, ಅದ್ರ ಮೇಲೆ ನಮ್ಮದೇ ಆದಂಥ ನಿಯಮಗಳು, ಆ ನಿಯಮಗಳ ಪ್ರಕಾರ ನಮ್ದು ಏನು ಕ್ರಮ ತಗೋಬೇಕು ತಗೋತೀವಿ.